ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಯಾವ ವ್ಯಕ್ತಿಯೂ ಮಾಡದಂಥ ಕೆಲಸವನ್ನು ವೈದ್ಯರು ಮಾಡುತ್ತಾರೆ. ನಾವು ಅದಕ್ಕೆ ವೈದ್ಯರನ್ನು ನಾರಾಯಣ ಎಂದು ಕರೆಯುತ್ತೇವೆ ಎಂದು ತಾಳಿಕೋಟಿ ಖಾಸ್ಗತ ಮಠದ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ದೇವರು ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ವಿಜಯಪುರ ಮುಖ್ಯ ರಸ್ತೆಯಲ್ಲಿರುವಂಥ ಡಾಕ್ಟರ್ ವಿಜಯಶೇಖರ್ ಬಿರಾದಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಟು ಡಿ ಸ್ಕ್ಯಾನಿಂಗ್ ಮಷಿನ್, ಹೃದಯ ರೋಗ ಸಂಬಂಧಿತ ಮಷಿನ್ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ವಿಜಯಶೇಖರ್ ಬಿರಾದಾರ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಡಾಕ್ಟರ್ ಅನಿಲ್ ಕುಮಾರ್ ಸೇಗುಣಸಿ, ಡಾಕ್ಟರ್ ವೀರೇಶ್ ಪಾಟೀಲ ಹಾಗೂ ಮಾರುತಿ ನಲವಡೆ, ಪ್ರಕಾಶ್ ನರಗುಂದ್ ಸೇರಿದಂತೆ ಅನೇಕರು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಎಂಎಸ್ ಬಿರಾದರ, ಮಲ್ಲನಗೌಡ ಪಾಟೀಲ್ ಬಾಗಲಕೋಟ, ಸಂಗನಗೌಡ ಪಾಟೀಲ, ಎಸ್ ಎಂ ಪಾಟೀಲ್, ಪ್ರಕಾಶ್ ನರಗುಂದ, ಬಸವರಾಜ್ ನಾಲತ್ವಾಡ, ಬಿಬಿ ಪಾಟೀಲ್ ಆಲೂರ, ಮಾಂತಗೌಡ ಪಾಟೀಲ, ಗುರುಸಂಗಪ್ಪಗೌಡ ಬಿರಾದಾರ, C P Sajjana, P B Kalagi, Satish Kulkarni, K S Gowdar, Bhavani Ghorpade, S P Balavata, Ashok Bidarkundi ಹಾಗೂ ಮಂಜುನಾಥ್ ಬಿರಾದಾರ, ಗೀತಾ ವಿಜಯಶೇಖರ್ ಬಿರಾದಾರ್, ಸುಜಾತ ಎಸ್ ಪಾಟೀಲ್, ಡಾಕ್ಟರ್ ಮುತ್ತತ್ತಿ, ಡಾಕ್ಟರ್ ಚಂದ್ರಶೇಖರ್ ಶಿವೋಗಿಮಠ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಯಾವ ವ್ಯಕ್ತಿಯೂ ಕೂಡ ಮಾಡಲಾರದ ಕೆಲಸವನ್ನು ಹೆಮ್ಮೆಯಿಂದ ನಾವೆಲ್ಲ ಹೇಳ್ಕೋಬೇಕು. ಕಾಣದ ದೇವರಿಗೆ ಕೈ ಮುಗಿತೀವೋ ಬಿಡ್ತೀವೋ ಗೊತ್ತಿಲ್ಲ, ಎಷ್ಟೋ ಜೀವಗಳಿಗೆ ಉಳಿಸುವ ಡಾಕ್ಟರು ನಿಜವಾದ ನಾರಾಯಣ ಆಗ್ತಾನೆ ಅನ್ನೋದನ್ನು ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಈಗ ಎಷ್ಟೋ ಜನ ನಾವು ನೋಡ್ತಿದ್ವಿ, ಹೃದಯಕ್ಕೆ ಸಂಬಂಧಪಟ್ಟಿರುವ ರೋಗ ಬಂತು ಅಂತಂದರೆ ನೂರು ಕಿಲೋಮೀಟ್ರ್ ಹೋಗ್ಬೇಕಿತ್ತು, ತೊಂಬತ್ತು ಕಿಲೋಮೀಟ್ರ್ ಹೋಗ್ಬೇಕಿತ್ತು. ನಾವು ನಮ್ಮ ಬಳಗದೊಳಗೆ ಬಹಳಷ್ಟು ಜನರನ್ನು ಕಳ್ಕೊಂಡಿದ್ದು ಯಾಕೆ ಅಂತಂದ್ರೆ ಸಡನ್ನಾಗಿ ಹೃದಯಕ್ಕೆ ಸಂಬಂಧಪಟ್ಟ ಚಿಕಿತ್ಸೆ ಸಿಗಲಿಲ್ಲ ಅಂತಂದ್ರೆ ಬಹಳಷ್ಟು ಜನರನ್ನು ನಾವು ಕಳ್ಕೊಂಡ್ವಿ. ಆದ್ರೆ ಒಬ್ಬ ಮನುಷ್ಯ ತಯಾರು ಮಾಡಿದ ಯಂತ್ರದಿಂದ ಒಬ್ಬ ಮನುಷ್ಯನ ಜೀವ ಉಳಿಯುತ್ತೆ ಅಂದರೆ ಆ ಯಂತ್ರ ತಯಾರಿಸಿದ ಡಾಕ್ಟರ್ಗೆ ನಾವೆಲ್ಲರೂ ದೊಡ್ಡ ಸೆಲ್ಯೂಟ್ ಹೊಡಿಬೇಕು ಅನ್ನೋದನ್ನು ನಾವು ಮರಿಬಾರ್ದು. ನಮ್ಮ ಜೀವ ಉಳಿಸುವ ತಾಕತ್ತು, ನಾವು ಗಳಿಸಿರುವ ಆಸ್ತಿ, ಗಳಿಸಿರುವ ಕಾರು, ನೋಡ್ ದೇವ್ರು ಕೊಟ್ಟ ಕಣ್ಣು, ಉಸಿರು, ಇವೆಲ್ಲ ಬದುಕಬೇಕಂದ್ರೆ ಏನು ಮತ್ತೆ ಎರಡು ಕೋಟಿ ರೂಪಾಯಿಂದ ಅದು ನಮ್ಮ ಉಸಿರು ದೇಹ ಬದುಕಿಸ್ಲಾಕ ಸಾಧ್ಯ ಇಲ್ಲ. ಅದು ಬದುಕಿಸ್ಬೇಕಾಗಿತ್ತು ಅಂದ್ರೆ ಮತ್ತೊಬ್ಬ ಡಾಕ್ಟ್ರೇ ಆ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಒಂದು ಬಹಳ ಅದ್ಭುತವಾದ ನಮ್ಮ ಮುದ್ದೇಬಿಹಾಳದೊಳಗೆ ಬಹುತೇಕ ಇದು ಎಲ್ಲೂ ಇಲ್ಲ. ಮುದ್ದೇಬಿಹಾಳ, ತಾಳಿಕೋಟೆ ಈ ಭಾಗಗಳು ಎಲ್ಲೂ ಇಲ್ಲ. ಬಹಳಷ್ಟು ಖುಷಿ ಆಯಿತು. ಒಬ್ಬ ಸ್ವಾಮಿ ಒಂದು ದೊಡ್ಡ ಕೆಲಸ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದ್ರೆ ಒಬ್ಬರು ಡಾಕ್ಟರ್ ಅವ್ರು ಇಂಥ ಮಷಿನ್ಗಳನ್ನು ತಂದು ಆ ರೋಗ ಏನೇ ಇದ್ರೂ ಹೃದಯದೊಳಗೆ ಅದನ್ನ ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗನೆ ಅದನ್ನ ಅದನ್ನ ಫೈಂಡ್ ಔಟ್ ಮಾಡಿ ತೋರಿಸುವಂಥ ನಂತರ ಯಂತ್ರವನ್ನ ನಮ್ಮ ಮುದ್ದೇಬಿಹಾಳಕ್ಕೆ ತಂದಿದಾರಲ್ಲ, ಇದು ನಿಜವಾದ ಹೆಮ್ಮೆಯ ಸಂಗತಿ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಂಡು, ಇದು ನಿಜವಾದ ಹೆಮ್ಮೆಯ ಸಂಗತಿ. ಈ ಈ ತ ಈ ಕೆಲಸದಿಂದ ಅದೆಷ್ಟು ಜೀವಗಳು ಉಳಿತಾವೋ, ಅದೆಷ್ಟು ಜೀವಗಳು, ಅದೆಷ್ಟೋ ಫ್ಯಾಮಿಲಿಗಳು, ಅದೆಷ್ಟೋ ಮನೆತನಗಳು ಬೆಳಗ್ತವೋ ಗೊತ್ತಿಲ್ಲ. ಈ ಕೆಲಸಕ್ಕೆ ಮುಂದಾಗಿರುವ ನಮ್ಮ ಬಿರಾದಾರ್ ಸರ್ ಆಗಲಿ, ಎಲ್ಲರೂ ಇಲ್ಲೇನು ಪಾಲ್ಗೊಂಡಿರಲ್ಲ, ಎಲ್ಲರೂ ಮೂಲ ನಿಮ್ಗೆಲ್ಲರಿಗೂ ಅಜ್ಜ ಶಕ್ತಿ ಕೊಡ್ಲಿ. ಸರ್ ಅವರಿಗೆ ಬಹಳ ಪ್ರೀತಿ, ಅವರು ಕೇಳಿದ್ರು ನನಗೆ, ಅಜ್ಜ ನೀವು ಬಂದಾಗ ಮಾಡ್ತೀನಿ ಅಂತ ಭಾಳ ಹೇಳಿದ್ರು. ಅದಕ್ಕೆ ನಾ ಮತ್ತೆ ಮೈಸೂರಿಗೆ ಹೋದ್ರೆ ಯಾವಾಗ ಬರ್ತೀನಿ ಗೊತ್ತಿಲ್ಲರಿಪ್ಪ, ಈಗಲೇ ಬಂದ್ಬಿಡ್ತೀನಿ, ಮಾಡೇ ಬಿಡೋನು, ಒಳ್ಳೆ ಕೆಲಸಕ್ಕೆ ತಡ ಮಾಡೋದು ಯಾಕೆ, ಇನ್ನ ಮದುವೆಗಳು ಹಾಕಿರ್ತಾವ, ಮದುವೆಗಳು ಹಂಗೆ ಹಾಕಿರ್ತಾವ, ಚಿಂತೆ ಇಲ್ಲ. ಮೂಲ ಒಳ್ಳೆ ಕೆಲಸಕ್ಕೆ ನಾ ಬರ್ಬೇಕಾಗಿತ್ತು, ನಾ ಬಂದೇ ಬರ್ತೀನಿ ಅಂತ ಇಲ್ಲಿ ಬಂದಾಗ ಬಹಳಷ್ಟು ಖುಷಿ ಆಯ್ತು. ಸರ್ ಅವ್ರಿಗೆ ಶಕ್ತಿ ಕೊಡ್ಲಿ ಅಜ್ಜ, ಇನ್ನೂ ಏನೇನು ಬೇಕಲ್ಲ ಸೌಕರ್ಯ ಮುದ್ದೆಬಾಳಕ್ಕೆ, ಅದು ಸರ್ ಮುಖಾಂತರ ಈ ಮುದ್ದೆಬಾಳಕ್ಕೆ ಬರುವಂಗ ಅಜ್ಜ ಅವ್ರಿಗೆ ಶಕ್ತಿ ಕೊಡ್ಲಿ ಅಂತ ಹೇಳಿ, ಅವ್ರಿಗೆ ಮೊದಲು ಅವರು ಇನ್ನೊಬ್ಬರಿಗೆ ಆರೋಗ್ಯ ಹೇಳ್ಕೊಡ್ಬೇಕಂದ್ರೆ ಅವ್ರು ಆರೋಗ್ಯವಾಗಿರ್ಬೇಕು. ಅವ್ರು ಆರೋಗ್ಯವಾಗಿದ್ರೆ ನಮ್ಮಂಥವ್ರು ಎಷ್ಟೋ ರೋಗಿಗಳು ಎಷ್ಟೋ ಸಾವಿರ ಬಂದ್ರು ಅವ್ರು ಗಟ್ಟಿ ಮಾಡ್ತಾರೆ. ಆ ಆರೋಗ್ಯ ಒಂದು ಸಾವಿರ ಜನಕ್ಕೆ ಆರೋಗ್ಯ ಕೊಡೋದಕ್ಕೆ ಬದಲಿ ಇಂಥ ಒಬ್ಬ ಶ್ರೇಷ್ಠ ವ್ಯಕ್ತಿತ್ವವುಳ್ಳ ಡಾಕ್ಟರ್ಗೆ ಮೊದಲು ಖಾಸ್ಗತ್ ಮತ್ತೆ ಆರೋಗ್ಯ ಕೊಟ್ಟನಂದ್ರ ಅವ್ರ ಕೈ ಮೇಲೆ ಮತ್ತೆ ಸಾವಿರ ಜನ ಆರೋಗ್ಯವಾಗಿ ಬದುಕ್ತಾರ. ಆ ಆರೋಗ್ಯ ಅವ್ರಿಗೆ ಕೊಡ್ಲಿ ಅಂತ ನಾನು ಖಾಸ್ಗತನಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ಮಾತನ್ನು ಮುಗಿಸ್ತೇನೆ.
ಸಣ್ಣ ಫ್ರೆಂಡ್
ವಿಷಯ.
ಅಜ್ಜರಿಗೆ ನೋಡಿ.
ಹಾರ್ಟನ್ನು ಸರ್ ಹೇಳಿದಾಗೆ ನಾವು ಹೇಗೆ ಹೊಟ್ಟೆ ಸ್ಕ್ಯಾನ್ ಮಾಡ್ತೀವಿ, ಕಿಡ್ನಿ ಲಿವರ್ ಎಲ್ಲ ನೋಡ್ತೀವಿ, ಹೊಟ್ಟೆ ಸ್ಕ್ಯಾನ್ ಮಾಡ್ತೀವಿ, ಹಾಗೆ ಇದು ಪ್ಯೂರ್ಲಿ ಬರೀ ಹಾರ್ಟ್ ಸ್ಕ್ಯಾನ್ ಮಾಡುವಂಥ ಮಷಿನ್. ಈ ಹಾರ್ಟ್ ಸ್ಕ್ಯಾನ್ ಮಾಡಿದ್ರೆ ನಮ್ಗೆ ಏನು ಗೊತ್ತಾಗ್ತದ ಅಂದ್ರೆ, ಈಗ ರಕ್ತ ಹಾರ್ಟ್ ಒಳಗೆ ರಕ್ತ ಸಂಚಾರ ಸರಿ ಅದನೋ ಇಲ್ಲೋ, ಒಂದು ಕೋಣೆಯಿಂದ ಇನ್ನೊಂದು ಕೋಣೆಗೆ ರಕ್ತ ಸಂಚಾರ ಸರಿಯಾಗಿ ಹೋಗ್ತದೋ ಇಲ್ಲೋ, ಆ ಮಾಹಿತಿ ಗೊತ್ತಾಗ್ತದ. ಆಮೇಲೆ ಹಾರ್ಟಿಗೆ ಬಾವು ಬಂದಿದ್ದು ಗೊತ್ತಾಗ್ತದೆ, ಹಾರ್ಟ್ ಅಟ್ಯಾಕ್ ಆಗಿದ್ದು ಗೊತ್ತಾಗ್ತದೆ. ಸೊ ಇಲ್ಲಿವರೆಗೂ ಇದನ್ನ ಮಾಡ್ಸೋಕೋಸ್ಕರ ನಾವು ತೊಂಬತ್ತು ಕಿಲೋಮೀಟರ್ ಬಿಜಾಪುರ ಅಥವಾ ಬಾಗಲಕೋಟೆ ಅಥವಾ ಇಳಕಲ್ಗೆ ಹೋಗ್ಬೇಕಾಗಿ ಬರ್ತೈತೆ. ಎಷ್ಟೋ ಜನ ದೂರ ಆಗ್ತದೆ, ಬ್ಯಾಡ್ ಬಿಡ್ರಿ ಸರ್, ಇಲ್ಲೇ ಗುಳಿಗೆ ಔಷಧ ಕೊಡ್ರಿ ಅಂತ ಮತ್ತೆ ಮಾತಾಡ್ತಿದ್ರು. ಈಗ ಅವ್ರಿಗೆ ಎರಡು ಗಂಟೆ ಬಸ್ಸಿಗೆ ಹೋಗಿ ಬಿಸಿಲಾಗ ಮಳೆ ಒಳಗೆ ಹೋಗಿ ಎರಡು ಗಂಟೆ ಅಲ್ಲಿ ನಿಂತು ಅಲ್ಲಿ ಪಾಳಿ ಹಚ್ಚಿ ಮಾಡಿಸ್ಕೊಂಡು ಬರುವಂಥ ತಾಪತ್ರಯ ತಪ್ಪಿರ್ತದೆ. ಇಲ್ಲೇ ಐದು ಅಥವಾ ಹತ್ತು ನಿಮಿಷ ಒಳಗೆ ಸ್ಕ್ಯಾನಿಂಗ್ ಆಗಿಬಿಡ್ತದೆ. ಸೊ ಇದರಿಂದ ಬಹಳವಾದ ಉಪಯೋಗಗಳಿದಾವೆ. ಎಲ್ಲರೂ ಅದನ್ನು ಅರಿತುಕೊಂಡು ಎದೆ ತೊಂದರೆ, ಎದೆ ನೋವು ಅಥವಾ ಉಸಿರಾಟದ ತೊಂದರೆ ಇರುವಂಥ ರೋಗಿಗಳು ಇದರ ಬಗ್ಗೆ ಹೆಚ್ಚು ಗಮನ ವಹಿಸಿ ಇದರ ಉಪಯೋಗ ಪಡೆದುಕೊಳ್ಳಬೇಕಂತ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ತದನಂತರ ಮುಂದಿನ ಬರುವ ಬರುವಂಥ ಮಷೀನನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ. ಅದಕ್ಕೋಸ್ಕರ ಎಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಅಂದರೆ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಹೃದಯ ಸಂಬಂಧಿತ ತೊಂದರೆ ಇದ್ದವರು ಇನ್ನು ಮುಂದೆ ದೂರದ ಊರುಗಳಿಗೆ ತೊಂಬತ್ತು ಕಿಲೋಮೀಟರ್ ನೂರು ಕಿಲೋಮೀಟರ್ ದೂರದ ದೂರದ ಊರುಗಳಿಗೆ ಹೋಗುವಂಥ ಅವಶ್ಯಕತೆ ಇರುವುದಿಲ್ಲ. ಸೊ ಅದರದ ಹೃದಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸ್ಕ್ಯಾನಿಂಗನ್ನು ಇದರಲ್ಲಿ ಮಾಡ್ಬೋದು. ಇ ಸಿ ಜಿಯಲ್ಲಿ ನಮಗೆ ಏನು ಗೊತ್ತಾಗ್ತದೆ ಅದಕ್ಕಿಂತ ನೂರು ಪಟ್ಟು ಹೆಚ್ಚಿನ ಮಾಹಿತಿ ಈ ಸ್ಕ್ಯಾನಿಂಗಲ್ಲಿ ಸಿಗ್ತದೆ. ಆ ಹೃದಯ ಸಂಬಂಧಿ ಹಾರ್ಟ್ ಅಟ್ಯಾಕು, ಬ್ಲಾಕೇಜಸ್ಸು, ಹಾರ್ಟ್ ಪಂಪ್ ಮಾಡುವಂಥ ಶಕ್ತಿ ಕಳ್ಕೊಂಡಿದ್ರೆ, ಆ ರೀತಿ ಎಲ್ಲವನ್ನೂ ಇದರಲ್ಲಿ ನಮಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ. ಸೊ ಈ ಮೂಲಕವಾಗಿ ನಾನು ಜನರಲ್ಲಿ ವಿನಂತಿ ಮಾಡ್ಕೊಳ್ಳೋದಂದ್ರೆ, ಇದು ನಿಮಗೋಸ್ಕರ ತರಿಸಿರುವಂಥ ಮಷಿನ್. ಇದು ನಿಮ್ಮ ಸೇವೆ ಮಾಡೋ ಮಾಡೋಕ್ಕೋಸ್ಕರ ಈ ಮಷಿನನ್ನು ನಾವು ಇಲ್ಲಿ ಇವತ್ತು ಸ್ಥಾಪನೆ ಮಾಡಿದ್ದೇವೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕಂತ ನಾನು ವಿನಂತಿ ಮಾಡ್ತೀನಿ.
ಜೀವ ಇದ್ದರೆ ಜೀವನ ಎನ್ನುವ ಕಾಲಘಟ್ಟದಲ್ಲಿ ಪ್ರತಿಯೊಂದು ರೋಗಗಳನ್ನು ತಪಾಸಣೆ ಮಾಡಿಸೋದಕ್ಕಾಗಿ ನಾವು ಬಿಜಾಪುರ, ಬಾಗಲಕೋಟೆ, ಬೇರೆ ಬೇರೆ ದೂರದ ಸ್ಥಳಗಳಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ ಬಹಳ ಉಪಯುಕ್ತವಾಗಿರುವಂತಹ ಇವತ್ತ ಬಿರಾದರ ಮಲ್ಟಿ ಈ ಹಾಸ್ಪಿಟ್ಲ್ ಈ ಭಾಗಕ್ಕೆ ನಮಗೆ ಬಂದಿದ್ದು ಬಹಳ ಸಂತಸ ತಂದಿದೆ. ರೈತಾಪಿ ವರ್ಗದವರು, ನೇಕಾರರಿಗೂ, ಬಡ ಕೂಲಿ ಕಾರ್ಮಿಕರಿಗೂ ಬಹಳ ಉಪಯುಕ್ತವಾಗಿರುವಂತಹ ಈ ಒಂದು ಆಸ್ಪತ್ರೆ ನಿಜಕ್ಕೂ ನಮಗೆ ಬಹಳ ಹೆಮ್ಮೆ ತಂದಿದೆ. ಯಾವ ಫೀ ಇರಲಿಲ್ಲ ಅಂತಂದ್ರೂ ಕೂಡ ಬಿರಾದರ ಡಾಕ್ಟರ್ಗೆ ಯಾರಾದರೂ ದೂರವಾಣಿ ಮೂಲಕ ಹೆಚ್ಚಿನ ದೊಡ್ಡವರಾಗಿರಲಿ ಸಣ್ಣವರಾಗಲಿ ಭೇದ ಭಾವ ಇಲ್ಲದೆ ಅವರಿಗೆ ಉಪಯುಕ್ತವಾಗಿರತಕ್ಕಂಥ ಚಿಕಿತ್ಸೆಯನ್ನು ಮಾಡುವುದರ ಮೂಲಕ ಸೇವಾ ಮಾಡೋ ಭಾವನೆ ಇಟ್ಟುಕೊಂಡು ಇವತ್ತು ಈ ಮುದ್ದೇಬಿಹಾಳ ಆಸ್ಪತ್ರೆ ಪ್ರಾರಂಭವಾಗಿದೆ. ತಮಗೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಬಿರಾದರ್ ಹಾಸ್ಪಿಟ್ಲಿಗೆ ಒಂದು ಸದುಪಯೋಗವನ್ನು ನಮ್ಮ ಮುದ್ದೇಬಿಹಾಳದ ಸಮಸ್ತ ಜನಾಂಗದವರು ಹಾಗೂ ವಿಜಯಪುರದ ಜಿಲ್ಲೆಯ ಎಲ್ಲ ಜನರು ಇದರ ಒಂದು ಉಪಯೋಗ ತೆಗೆದುಕೊಳ್ಳಬೇಕೆಂದು ಅವರಲ್ಲಿ ನಾನು ಕಳಕಳಿಯ ಪ್ರಾರ್ಥನೆಯನ್ನು ಮಾಡುತ್ತೇನೆ.
ಇದರ ಸದುಪಯೋಗ ಪಡೆದುಕೊಳ್ಳ.
ಇವತ್ತೇನಾಗ್ಯದ ಅಂದ್ರೆ, ಯಾವ ಬಿಜಾಪುರ ಮತ್ತು ಬಾಗಲಕೋಟೆಗೆ ಹೋಗ್ತೀವಿ ನಾವು, ಅಲ್ಲೇನು ಡಾಕ್ಟರ್ಸ್ ಅದಾರ, ಅವ್ರೇನು ಓದ್ಯಾರ ಅದನ್ನು ನಮ್ಮ ಬಿರಾದಾರ್ ಡಾಕ್ಟ್ರು ಓದ್ಯಾರ. ಅದಕ್ಕೆ ನಮ್ಗೆ ಅಲ್ಲಿಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ಉದಾಹರಣೆಗೆ ನಮ್ಮ ಉತ್ಕರ್ಷ ನಾಗೂರವರು ಅದಾರ, ಎಂಥದ್ದೇ ಆಪರೇಷನ್ ಇದ್ರೂ ಕೂಡ ಅವ್ರು ಇಲ್ಲೇ ಮಾಡ್ತಾರೆ. ಅಂದ್ರೆ ಮುದ್ದೇಬಿಹಾಳ ನಗರದಲ್ಲಿ ಬಹಳ ದಿನಗಳ ಹಿಂದೆ ಬಹಳಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆಗಳಾಗಬೇಕಾಗಿತ್ತು. ಕಾರಣ ಏನು ಅಂತ ಕೇಳಿದ್ರೆ, ಇಲ್ಲಿ ಸಹಕಾರ ಕಡಿಮೆ ಅನ್ನುವಂಥದ್ದನ್ನು ಡಾಕ್ಟರ್ಸ್ ಹೇಳ್ತಿರ್ತಾರೆ. ಅಂದ್ರೆ ಏನಾರ ಸಣ್ಣ ವಿಷಯಕ್ಕೆ ಜಗಳ ತೊಗೊಂಡ್ಬಿಡ್ತಿದ್ರು, ನೀ ಹಂಗೆ ಮಾಡಬಾರ್ದು, ನೀ ಮೊದಲೇ ನಮ್ಗೆ ಹೇಳಬೇಕಾಗಿತ್ತು. ಯಾವುದೇ ಒಬ್ಬ ವೈದ್ಯ ಬಂದಂಥ ರೋಗಿಯ ಜೀವವನ್ನು ಉಳಿಸೋದು ಅವನ ಮೊದಲ ಆದ್ಯ ಕರ್ತವ್ಯ ಆಗಿರ್ತದೆ. ಅವ ಆ ದಿಶೆಯಲ್ಲಿ ಪ್ರಯತ್ನ ಮಾಡೇ ಮಾಡ್ತಿರ್ತಾರೆ. ಅದನ್ನು ಅದು ಅವರ ಕರ್ತವ್ಯವೂ ಕೂಡ ಹೌದು. ಅದನ್ನು ನಾವು ಬಿಟ್ಬಿಡ್ತೀವಿ. ಏನಾದರೂ ಒಂದು ಆಕಸ್ಮಿಕವಾಗಿ ಮರಣ ಸಂಭವಿಸ್ತು ಅಂದ್ರೆ ಡಾಕ್ಟರ್ ಕೂಡ ಜಗಳ ತೊಗೊಂಡ್ಬಿಡು, ಮುದ್ದೇಬಿಹಾಳದಾಗಿರುತ್ತೆ ಅಂತೇಳಿ ಎಲ್ಲ ಡಾಕ್ಟರ್ಸ್ ಮಾತಾಡ್ತಾರೆ. ಆ ದಿಶೆಯಲ್ಲಿ ನಾವು ಒಂದೇ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ನಾವೇನು ಇಲ್ಲಿ ಕೂತೀವಲ್ಲ, ಎಂಥದೇ ಸಂದರ್ಭ ಬಂದಾಗೂ ಡಾಕ್ಟರ್ ಬಿರಾದಾರ್ ಅವ್ರಿಗೆ ಯಾರಾದರೂ ಯಾರಾದರೂ ಒಬ್ರು ಕರ್ಕೊಂಡು ಬಂದರು ಅಂತಂದಾಗ ನಾವೆಲ್ಲರೂ ಜೊತೆಯಾಗಿ ನಿಲ್ಬೇಕಾಗ್ತದೆ. ಅಂದಾಗ ಮಾತ್ರ ಇಂಥ ಡಾಕ್ಟರ್ಗಳು ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತದೆ.
ಸಂದರ್ಭದಲ್ಲಿ ಮತ್ತೆ ಇಲ್ಲಿ ನಾವು ಅಡ್ಮಿಟ್ ಮಾಡಿದಾಗ ರಾತ್ರಿ ಎರಡು ಮೂರು ಸತಿನೂ ಬಂದು ಅವ್ರು ಸೇವೆ ಕೊಟ್ಟಾರೆ. ಯಾರು ಇಲ್ಲ ಒಂದು ಚಿಂತೆ ಯಾವ ಸಿಸ್ಟರ್ಸ್ ಇರಲಿ ಇರೇ ಇರಲಿ, ತಾವೇ ಬಂದು ಸಿಸ್ಟರ್ ಇದು ಮಾಡಿಕೊಟ್ಟಾರೆ, ಚಿಕಿತ್ಸೆ ಕೊಟ್ಟಾರೆ. ಅವರು ಒಂದು ಒಳ್ಳೆಯ ಮನೋಭಾವನೆ, ಮಾನವತಾವಾದಿ ಅದಾರ. ಅದಕ್ಕಾಗಿ ಅವರು ನಾವೆಲ್ಲರೂ ಸ್ಪಂದಿಸಿ ಮುಂಬರುವ ದಿನಗಳಲ್ಲಿ ನಾವು ನೀವು ಎಲ್ಲರೂ ಸಹ ಅವರು ಈ ದವಾಖಾನೆಗೆ ಪ್ರೋತ್ಸಾಹ ಕೊಟ್ಕೊಂಡು ಒಳ್ಳೆಯ ರೀತಿಯ ನಾವು ಚಿಕಿತ್ಸೆ ಕೊಡೋದು, ಅವರಿಗೆ ಮನಸ್ಸಿಗೆ ನಾವು ಪ್ರೋತ್ಸಾಹ ಕೊಡೋಣ ಅಂತ ಹೇಳುತ್ತಾ ನಾನು ಎರಡು ಮಾತು.